Good morning friends and families, ನಾನು ನಿಮ್ಮ ಶ್ರುತಿ ಮೈಸೂರಿಂದ. ಸೊ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ please one like and subscribe ಮಾಡ್ಕೊಳ್ಳಿ, ಪ್ಲೀಸ್ ಫಾಲೋ ಮಾಡಿ ಫ್ರೆಂಡ್ಸ್. ಇವತ್ತು ಸೋಮವಾರ ಸೋಮವಾರ ಆಗಿರೋದ್ರಿಂದ ಏಯ್ಟ್ ತರ್ಟಿಗೆಲ್ಲ ವಾರ ಪೂಜೆ ಎಲ್ಲ ಆಗೋಗುತ್ತೆ. ಸೊ ನಾನು ಪೂಜೆ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ಮನೆ ಪಕ್ಕದಲ್ಲಿರೋ ಮಹದೇಶ್ವರ ಸ್ವಾಮಿ ಮತ್ತು ಶಿವನ ದೇವಸ್ಥಾನ ಎರಡಕ್ಕೂ ಹೋಗಿ ಬಂದಾಯಿತು. ಸೊ ಅಲ್ಲಿಂದ ಬಂದು ನನಗೆ ಈ ಥರ ದೇವ್ರ ನಾಮ ಬರೆಯೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ಫೈವ್ ಡೇಸ್ ಮಾತ್ರ ನಾನು ಬರ್ ಒಂದು ಬುಕ್ ನೋಟಲ್ಲಿ ಬರೆದೇ ಬರಿತೀನಿ. ಇವತ್ತು ಸೋಮ ಇವತ್ತು ಸೋಮವಾರ ಆಗಿರೋದ್ರಿಂದ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ಅಂತ ಏಯ್ಟಿ ಒನ್ನ ಸಿಕ್ಸ್ಟಿ ಒನ್ನ ಇರಬೇಕು ಅನಿಸುತ್ತೆ, ಅಷ್ಟು ಸಲ ಬರೆದಿದ್ದೀನಿ. ಒಂದು ಪೇಜ್ ಬರಿತೀನಿ. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಸೊ ನನಗೆ ಮಧ್ಯಾಹ್ನ ಟೈಮ್ ಒಬ್ಬಟ್ಟು ತಿನ್ನಬೇಕಂತ ತುಂಬ ಆಸೆ ಆಯಿತು ಫ್ರೆಂಡ್ಸ್. ಅದಕ್ಕೆ ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂರ್ಣ ತಯಾರಾಗಿದೆ, ಇಲ್ಲಿ ಬೇಳೆ ಬೇಯ್ತಾ ಇದೆ. ಹಿಂಗೆ ಬೇಯಿಸ್ಕೊಂಡ್ಮೇಲೆ ಅದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊ ನಾನು ಜಾಲರಿಲಿ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸೋರಬೇಕು. ಚೆನ್ನಾಗಿ ಸೋರಿದ್ರೇ ನೀರೆಲ್ಲ ಚೆನ್ನಾಗಿ ಸೋರಿದೆ. ಸೊ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬೋಣ ಬನ್ನಿ. ಬೆಲ್ಲ ಮತ್ತು ಕಾಳು ಎರಡೂ ಹಿಂಗೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಬೇಕು. ಒಳ್ಳಲ್ಲಿ ರುಬ್ಬಬೇಕು. ಒಳ್ಳಲ್ಲಿ ರುಬ್ಬಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಸೊ ಈ ಸಿಟಿಲೆಲ್ಲ ಒಳ್ಳು ಸಿಗಲ್ಲ ಅಲ್ಲ, ಅದಕ್ಕೆ ನಾನು ಮಿಕ್ಸಿಲೇ ರುಬ್ಕೋತಾ ಇದ್ದೀನಿ. ಮಿಕ್ಸಿಲಿ ರುಬ್ಬಿದ್ರೂ ಚೆನ್ನಾಗಿರುತ್ತೆ, ಬಟ್ ಒಳ್ಳಲ್ಲಿ ಏನೋ ಒಂಥರ ಚೆನ್ನಾಗಿರುತ್ತೆ. ರುಬ್ಬಾದ್ಮೇಲೆ ಅದನ್ನು ಈ ಥರ ಉಂಡೆ ಮಾಡ್ಕೋಬೇಕು ಚೆನ್ನಾಗಿ. ಅದಕ್ಕೆ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು, ಮೊದಲೇ ಹೂರಣ ಮಾಡಿದ್ವಲ್ಲ ಅದ್ರ ಮಧ್ಯ ಈ ಇದನ್ನು ಉಂಡೆಗಳನ್ನ ಹಾಕ್ಕೊಂಡು ಹಿಂಗೆ ಈ ಥರ ರೊಟ್ಟಿ ತಟ್ತೀವಲ್ಲ ಆ ಥರ ತಟ್ಟಿ ಬೇಯಿಸಿ ತಿನ್ನೋದಷ್ಟೇ. ಸೊ ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಫೈನಲಿ ಒಬ್ಬಟ್ಟು ರೆಡಿ ಆಯಿತು. ಈ ಒಬ್ಬಟ್ಟು ಜೊತೆ ಬಿಸಿ ತುಪ್ಪ ಇಲ್ಲ ಬಿಸಿ ಹಾಲು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಒಬ್ಬಟ್ಟೆಲ್ಲ ತಿಂದಾದಮೇಲೆ ಸೊ ಸಂಜೆ ಸಿಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತ ಅಂದರೆ, ನಾನೊಂದು ಬ್ರಾಸ್ಲೈಟ್ ಮಾಡೋಕ್ಕೆ ಅಂತ ಹಾಕಿದ್ದೆ. ಅದು ಟೂ ತ್ರೀ ಮಂತ್ಸ್ ಆಗಿತ್ತು ಹಾಕಿ. ಬಟ್ ಅವ್ರು ರೆಡಿ ಇಲ್ಲ, ರೆಡಿ ಇಲ್ಲ ಅಂತ ಹೇಳ್ತಾನೆ ಇದ್ದರು. ಸೊ ಇವತ್ತು ರೆಡಿ ಮಾಡಿದ್ದೀನಿ, ಬನ್ನಿ ಇಸ್ಕೊಂಡು ಹೋಗಿ ಅಂತ ಕಾಲ್ ಮಾಡಿದರು. ಅದಕ್ಕೆ ಬ್ರಾಸ್ಲೆಟ್ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬ್ರಾಸ್ಲೆಟ್ ಹೇಗಿದೆ? ನನಗಂತೂ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಬ್ರಾಸ್ಲೆಟ್ ಇಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ. Thank you.
ਤੂੰ ਲਿਆ ਦੇ ਮੈਨੂੰ ਗੋਲਡ।